ಧೋನಿ ನೇತೃತ್ವದ ಕ್ರಿಕೆಟ್ ತಂಡ ಚೊಚ್ಚಲ T20 ವಿಶ್ವಕಪ್ ಗೆದ್ದುಕೊಂಡ ಕ್ಷಣಗಳನ್ನ ನೆನಪು ಮಾಡಿಕೊಂಡ್ರೆ ಈಗಲೂ ನಮಗೆ ಖುಷಿ ಕೊಡುತ್ತೆ. ಆದರೆ ಕಾಲ ನಿಲ್ಲಲ್ಲ. ಆಗಲೇ 17 ವರ್ಷಗಳು ಕಳೆದು ಹೋಗಿದೆ. ಅಂದಿನ ಆ ಕ್ರಿಕೆಟ್ ತಂಡದಲ್ಲಿದ್ದ ಅಷ್ಟೇನು ಪ್ರಸಿದ್ಧನಲ್ಲದ ಒಬ್ಬ ಕಿರಿಯ ಆಟಗಾರ ಇಂದು ಇಡೀ ದೇಶದ ನೆಚ್ಚಿನ ಹಿಟ್ಮ್ಯಾನ್ ಆಗಿ ನಮಗೆ ಮತ್ತೊಂದು ವಿಶ್ವಕಪ್ ಗೆದ್ದು ಸಂಭ್ರಮ ತಂದಿದ್ದಾರೆ. ಇಂದು ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ವಿಜಯದ ಸಂಭ್ರಮದಲ್ಲಿರುವಾಗ ತಂಡದ ನಾಯಕ Rohit Sharma ಅವರು T20 ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಘೋಷಿಸಿ ನಮಗೆ ನಿರಾಸೆ ಮೂಡಿಸಿದ್ದಾರೆ. ಇನ್ನು T20 ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಆ ಸ್ಫೋಟಕ ಶತಕದ ಸಂಭ್ರಮಗಳು ಮತ್ತು ಆ ಲಾಂಗ್ ಶಾಟ್ ಸಿಕ್ಸರ್ಗಳು ಕೇವಲ ಒಂದು ಕನಸಾಗಿ ಉಳಿಯಲಿವೆ. ರೋಹಿತ್ ತಮ್ಮ ಸಮಕಾಲೀನ ಅತ್ಯುತ್ತಮ ಬ್ಯಾಟರ್ಗಳಲ್ಲಿ ಒಬ್ಬರು. ಅವರು ಸಾರ್ವಕಾಲಿಕ ಶ್ರೇಷ್ಠ ಆರಂಭಿಕ ಬ್ಯಾಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ರೋಹಿತ್ ಲಾಂಗ್ ಸಿಕ್ಸರ್ ಹೊಡೆಯುವ ಸಾಮರ್ಥ್ಯ ಮತ್ತು ನಾಯಕತ್ವದ ಕೌಶಲ್ಯಗಳಿಗೆ ಹೆಸರುವಾಸಿಯಾಗಿದ್ದಾರೆ. Rohit Sharma ಅವರು T20 ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಅತಿ ಹೆಚ್ಚು ರನ್ ಮತ್ತು ಅತಿ ಹೆಚ್ಚು ಶತಕಗಳನ್ನು ಒಳಗೊಂಡ ಹಲವಾರು ಬ್ಯಾಟಿಂಗ್ ದಾಖಲೆಗಳನ್ನು ತಮ್ಮ ಹೆಸರಿನಲ್ಲಿ ಬರೆದಿದ್ದಾರೆ. ಅಂತಾರಾಷ್ಟ್ರೀಯ T20 ಪಂದ್ಯಗಳಲ್ಲಿ 5 ಶತಕಗಳನ್ನು ಗಳಿಸಿದ ಮೊದಲ ಆಟಗಾರ ಅನ್ನೋ ಹೆಗ್ಗಳಿಕೆನೂ ಅವರ ಹೆಸರಲ್ಲೇ ಇದೆ. ಶರ್ಮಾ ಅವರ ನಾಯಕತ್ವದಲ್ಲಿ ಭಾರತ ಕ್ರಿಕೆಟ್ ತಂಡ 2024ರ ಐಸಿಸಿ ಪುರುಷರ T20 ವಿಶ್ವಕಪ್ ಗೆದ್ದಿದೆ. ಈ ಮೂಲಕ ಶರ್ಮಾ 2 T20 ವಿಶ್ವಕಪ್ ಗೆದ್ದ ಏಕೈಕ ಭಾರತೀಯ ಆಟಗಾರನಾಗಿದ್ದಾರೆ. T20ಯಲ್ಲಿ ನಾಯಕತ್ವದ ಜವಾಬ್ದಾರಿ ವಹಿಸಿ 50 ಪಂದ್ಯಗಳನ್ನ ಗೆದ್ದ ಮೊದಲ ಮತ್ತು ಏಕೈಕ ನಾಯಕ Rohit Sharma. 2007ರ ಐಸಿಸಿ ವಿಶ್ವಕಪ್ T20ಗಾಗಿ ಭಾರತೀಯ ತಂಡದಲ್ಲಿ ಶರ್ಮಾ ಅವರನ್ನ ಮೊದಲ ಬಾರಿಗೆ ಸೇರಿಸಲಾಗಿತ್ತು. ಅವಕಾಶವನ್ನ ಸದುಪಯೋಗ ಮಾಡಿಕೊಂಡ ಅವರು ಕ್ವಾರ್ಟರ್ ಫೈನಲ್ನಲ್ಲಿ ಆತಿಥೇಯ ದಕ್ಷಿಣ ಆಫ್ರಿಕಾ ವಿರುದ್ಧ 40 ಎಸೆತಗಳಲ್ಲಿ ಅಜೇಯ 50 ರನ್ ಗಳಿಸುವ ಮೂಲಕ ಛಾಪು ಮೂಡಿಸಿದ್ರು. ಶರ್ಮಾ ಅವರ ಈ ಪ್ರದರ್ಶನದಿಂದ ಭಾರತ ತಂಡಕ್ಕೆ ಪಂದ್ಯವನ್ನ 37 ರನ್ಗಳಿಂದ ಗೆಲ್ಲೋಕೆ ಸಾಧ್ಯ ಆಯಿತು. ಹಾಗೇನೆ ಶರ್ಮಾ ಅವರ 16 ಎಸೆತಗಳಲ್ಲಿ ಔಟ್ ಆಗದ 30 ರನ್ ಇನ್ನಿಂಗ್ಸ್ನ ಫೈನಲ್ನಲ್ಲಿ ಪಾಕಿಸ್ತಾನದ ಎದುರು ವಿಜಯ ಸಾಧಿಸೋದ್ರಲ್ಲಿ ನಿರ್ಣಾಯಕ ಪಾತ್ರ ವಹಿಸಿತು. ಅಕ್ಟೋಬರ್ 2, 2015ರಂದು ಧರ್ಮಶಾಲಾದ HPCA ಸ್ಟೇಡಿಯಂನಲ್ಲಿ ನಡೆದ ದಕ್ಷಿಣ ಆಫ್ರಿಕಾ ವಿರುದ್ಧದ T20 ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಶರ್ಮಾ 106 ರನ್ ಗಳಿಸಿದ್ರು. ಈ ಶತಕದೊಂದಿಗೆ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ನ ಎಲ್ಲಾ 3 ಮಾದರಿಗಳಲ್ಲಿ ಶತಕ ಗಳಿಸಿದ ಎರಡನೇ ಭಾರತೀಯ ಕ್ರಿಕೆಟಿಗರಾದರು. ಡಿಸೆಂಬರ್ 2017ರಲ್ಲಿ ಶ್ರೀಲಂಕಾ ವಿರುದ್ಧದ ಸರಣಿಯಲ್ಲಿ Rohit Sharma 35 ಎಸೆತಗಳಲ್ಲಿ T20 ಅಂತಾರಾಷ್ಟ್ರೀಯ ಶತಕ ಗಳಿಸಿದ್ರು. ಕೇವಲ 43 ಎಸೆತಗಳಲ್ಲಿ 118 ರನ್ಗಳೊಂದಿಗೆ ಡೇವಿಡ್ ಮಿಲ್ಲರ್ ಅವರ ದಾಖಲೆಯನ್ನ ಸರಿಗಟ್ಟಿದ್ರು. ಜುಲೈ 8, 2018ರಂದು ಇಂಗ್ಲೆಂಡ್ನಲ್ಲಿ ನಡೆದ ಸರಣಿಯಲ್ಲಿ ವಿರಾಟ್ ಕೊಹ್ಲಿ ನಂತರ T20 ಅಂತಾರಾಷ್ಟ್ರೀಯ ವೃತ್ತಿ ಜೀವನದಲ್ಲಿ 2000 ರನ್ ಗಳಿಸಿದ ಎರಡನೇ ಭಾರತೀಯ ಬ್ಯಾಟ್ಸ್ಮನ್ ಅನ್ಸ್ಕೊಂಡ್ರು Rohit Sharma. ಅವರು ಈ ಸಾಧನೆ ಮಾಡಿದ ಐದನೇ ಬ್ಯಾಟರ್ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾದರು. ಅಕ್ಟೋಬರ್ 27, 2022ರಂದು ಸಿಡ್ನಿ ಕ್ರಿಕೆಟ್ ಗ್ರೌಂಡ್ನಲ್ಲಿ ನೆದರ್ಲ್ಯಾಂಡ್ಸ್ ವಿರುದ್ಧ ತಮ್ಮ 34ನೇ ಸಿಕ್ಸರ್ ಸಿಡಿಸೋ ಮೂಲಕ ಈ ಹಿಂದೆ ಯುವರಾಜ್ ಸಿಂಗ್ ದಾಖಲಿಸಿದ್ದ T20 ವಿಶ್ವಕಪ್ನಲ್ಲಿ ಭಾರತೀಯ ಬ್ಯಾಟರ್ನಿಂದ ಅತಿ ಹೆಚ್ಚು ಸಿಕ್ಸರ್ಗಳ ದಾಖಲೆಯನ್ನೂ Rohit Sharma ಮುರಿದ್ರು. ಜುಲೈ 2022ರಲ್ಲಿ ಶರ್ಮಾ ಅವರು ಅಂತಾರಾಷ್ಟ್ರೀಯ T20 ಇತಿಹಾಸದಲ್ಲಿ ತಮ್ಮ ತಂಡವನ್ನ ಸತತ 14 ಗೆಲುವಿನತ್ತ ಮುನ್ನಡೆಸಿದ ಮೊತ್ತ ಮೊದಲ ನಾಯಕ ಅನ್ನೋ ಗೌರವಕ್ಕೂ ಪಾತ್ರರಾದರು. ನಮ್ಮ ನೆಚ್ಚಿನ ಹಿಟ್ ಮ್ಯಾನ್ T20ಯಿಂದ ನಿವೃತ್ತರಾಗಿದ್ದಾರೆ. ಆದ್ರೆ ಏಕದಿನ ಕ್ರಿಕೆಟ್ ವಿಶ್ವಕಪ್ ಗೆಲ್ಲುವ ಅವರ ಕನಸು ನನಸಾಗಲಿ ಅಂತ ನಮ್ಮೆಲ್ಲರ ಶುಭ ಹಾರೈಕೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.